ನಾಲ್ಕು ಸಾವಿರ ವರ್ಷಗಳಿಂದಲೂ ಮನುಕುಲ ಯುದ್ಧದಲ್ಲಿ ತೊಡಗಿದೆ ಇದು ಮಾರಕ ಅಂತ್ಯವಿಲ್ಲದ ಯುದ್ಧ ಅದು ಕ್ಯಾನ್ಸರ್ ವಿರುದ್ಧದ ಯುದ್ಧ ಭಾರತದಲ್ಲಿ ಪರಿಸ್ಥಿತಿ ಗಂಭೀರವಾಗಿದೆ ಪ್ರತಿ ಎಂಟು ನಿಮಿಷಕ್ಕೆ ಒಬ್ಬ ಮಹಿಳೆ ಗರ್ಭಕೋಶದ ಬಾಯಿಯ ಕ್ಯಾನ್ಸರ್ನಿಂದ ಸಾವನ್ನಪ್ಪುತ್ತಿದ್ದಾಳೆ ಇದು ನಮ್ಮ ದೇಶದಲ್ಲಿನ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳ ಮೇಲೆ ಪರಿಣಾಮ ಬೀರುವ ಸಾಮಾನ್ಯ ಕ್ಯಾನ್ಸರ್ಗಳಲ್ಲಿ ಎರಡನೇ ಸ್ಥಾನದಲ್ಲಿದೆ ಆದರೆ ಈ ಯುದ್ಧವನ್ನು ತಡೆಯಲು ಸಾಧ್ಯವಾಗುವುದಾದರೂ ಹೇಗೆ ಹ್ಯೂಮನ್ ಪ್ಯಾಪಿಲೋಮಾ ಎಂಬ ವೈರಸ್ನಿಂದ ಉಂಟಾಗುವ ಗರ್ಭಕೋಶದ ಬಾಯಿಯ ಕ್ಯಾನ್ಸರ್ ಅನ್ನು ಕೇವಲ ಲಸಿಕೆಯಿಂದಲೇ ತಡೆಗಟ್ಟಬಹುದು ಪ್ರಪಂಚದಾದ್ಯಂತ ಲಕ್ಷಾಂತರ ಜನರು ಈ ಲಸಿಕೆಯನ್ನು ಹಾಕಿಸಿಕೊಂಡು ಆರೋಗ್ಯಪೂರ್ಣ ಜೀವನವನ್ನು ನಡೆಸುತ್ತಿದ್ದಾರೆ ಗರ್ಭಕೋಶದ ಬಾಯ ಕ್ಯಾನ್ಸರ್ ವಿರುದ್ಧ ಹೋರಾಡಲು ಈ ಲಸಿಕೆ ಒಂದು ಅಸ್ತ್ರ ಪೋಷಕರು ಈ ಯುದ್ಧ ಆರಂಭವಾಗುವ ಮೊದಲೇ ಅದನ್ನು ಕೊನೆಗೊಳಿಸಬಹುದು ಹೇಗೆಂದರೆ ನಿಮ್ಮ ಒಂಬತ್ತರಿಂದ ಹದಿನಾಲ್ಕು ವರ್ಷದೊಳಗಿನ ಹೆಣ್ಣು ಮಕ್ಕಳಿಗೆ ಎಚ್ ಪಿ ವಿ ಲಸಿಕೆ ಹಾಕಿಸಿ ಏಕೆಂದರೆ ಆ ಸಮಯದಲ್ಲಿ ಅವರ ದೇಹದ ರೋಗ ವ್ಯವಸ್ಥೆ ವೈರಸ್ ವಿರುದ್ಧ ಹೋರಾಡಲು ಹೆಚ್ಚು ಸಮರ್ಥವಾಗಿರುತ್ತದೆ ಪ್ರಿಯ ಪೋಷಕರೇ ನಿಮ್ಮ ಹೆಣ್ಣು ಮಕ್ಕಳ ಭವಿಷ್ಯವನ್ನು ರಕ್ಷಿಸುವುದು ನಿಮ್ಮ ಕೈಯಲ್ಲಿದೆ ಲಸಿಕೆ ಹಾಕಿಸಲು ತಡ ಮಾಡಬೇಡಿ